ಆರ್ಷ ವಿದ್ಯಾಪೀಠ ವತಿಯಿಂದ Guru Pournami ಹಮ್ಮಿಕೊಂಡಿರತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಗುರುಗಳ ಮಹತ್ವ ಏನು ಅಂತ ಸಾರಿ ಸಾರಿ ಎಲ್ಲರೂ ಹೇಳಿದ್ರು. ಹಾಡಲ್ಲಿ ಹೇಳಿದ್ರು, ವೇದದಲ್ಲಿ ಹೇಳಿದ್ರು, ಕೋಲಾಟ ಮಾಡಿಕೊಂಡು ಅದರಲ್ಲಿ ಸುಶ್ರಾವ್ಯವಾಗಿ ಹಾಡು ಹೇಳ್ತಾನೂ ಸಹ ನಮಗೆಲ್ಲ ತಿಳಿಸಿದ್ದಾರೆ. ಗುರುಗಳ ಮಹತ್ವ ಏನು, ಗುರುಗಳು ಹೇಗೆ ಇದ್ದರೆ ನಮ್ಮ ಜೀವನ ಹೇಗೆ ಮುಂದುವರಿಯುತ್ತೆ, ಪಾವನವಾಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಚಿದ್ರೂಪಾನಂದ ಸರಸ್ವತಿಯವರು ಭಾಳ ವರ್ಷಗಳಿಂದ Arasikere ಗೆ ಬರ್ತಿದ್ದರು. ಕೆಲವಾರು ವರ್ಷಗಳ ಹಿಂದೆ ನನಗಿನ್ನೂ ಮದುವೆ ಆಗಿರಲಿಲ್ಲ. ಆವಾಗ ಇವರು ಗೀತಜ್ಞಾನ ಯಜ್ಞ ಮಾಡ್ತಾಯಿದ್ರು. Arasikere KV ಬಂಗ್ಲೆಯಲ್ಲಿ ಒಂದು ಸತಿ ಮಾಡ್ತಾಯಿದ್ರು. ಆವಾಗ ಬಂದು ನಮ್ಮ ತಾಯಿಯವರು ಕೇಳ್ಕೊಂಡಾಗ ನನಗೆ ಬ್ರಹ್ಮೋಪದೇಶ ಆಗಿತ್ತು. ಹಾಗಾಗಿ ಬ್ರಹ್ಮೋಪದೇಶ ಆಗಿದೆ, ನೀನು ಸಹ ಆ ಯಜ್ಞ ಮಾಡ್ಬೋದು ಅಂತೇಳಿ ಕೂರಿಸಿ ನನಗೆ ಆವಾಗಲೇ ಯಜ್ಞ ಮಾಡಿ ಸುಮಾರು 30 ವರ್ಷಗಳೇ ಕಳೀತು. ಆವಾಗಿಂದನೂ ಸಹ ನಮ್ಮ ಗುರುಗಳು ಎಲ್ಲರಿಗೂ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅವರಿಂದ ನಮಗೆಲ್ಲರಿಗೂ ಒಳ್ಳೆಯದಾಗಿದೆ. ಅವರ ಒಂದು ಸಾನ್ನಿಧ್ಯ ಇಲ್ಲಿ ಪವಿತ್ರತೆ ಹಾಗೂ ಎಲ್ಲರಿಗೂ ಸಂತೋಷ ತುಂಬಿದೆ. ಅವರ ಮಾರ್ಗದರ್ಶನದಿಂದ ನಮ್ಮ ಜೀವನ ಪಾವನವಾಗಲಿ ಅಂತೇಳಿ ಹಾರೈಸ್ತೇನೆ.